ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Gruhalakshmi ಯೋಜನೆಯಲ್ಲಿ ಒಂದು ಭರ್ಜರಿ ಗುಡ್ ನ್ಯೂಸ್ ಇರುವಂತದ್ದು. ಇಷ್ಟು ದಿನ ಯಾರಿಗೆ Gruhalakshmi ಯೋಜನೆಯ ಹಣ ಬಂದಿರಲಿಲ್ಲ ಅವ್ರಿಗೆಲ್ಲ ಒಂದು ಗುಡ್ ನ್ಯೂಸ್ ಇರುವಂತದ್ದು. ಸೊ ಆ ಗುಡ್ ನ್ಯೂಸ್ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ ಸ್ನೇಹಿತರೆ. ಸ್ನೇಹಿತರೆ, Gruhalakshmi ಯೋಜನೆಯಲ್ಲಿ ಒಂದು ಕಂತಿನ ಹಣನೂ ಕೂಡ ಯಾರಿಗೆ ಬಂದಿಲ್ಲ ನೋಡಿ, ಅವರಿಗೆಲ್ಲ ಹತ್ತು ಸಾವಿರ ರೂಪಾಯಿ ಕ್ರೆಡಿಟ್ ಆಗಿದೆ. ಅಂದ್ರೆ ಹತ್ತು ಸಾವಿರ ರೂಪಾಯಿ ಅವರ ಒಂದು ಖಾತೆಗೆ ಬಂದಿದೆ ಬಂದಿದೆ ಸ್ನೇಹಿತರೆ. ಸೊ ನೀವು ಇಲ್ಲಿ ನೋಡ್ತಿರ್ಬೋದು. ಸೊ ಬಂದಿರುವಂತವರು ಇಲ್ಲಿ ಕಾಮೆಂಟ್ ಮಾಡಿ ತಿಳಿಸಿದ್ರೆ ಐದು ಕಂತಿನ ಹಣ ಒಟ್ಟಿಗೆ ಬಂದಿರುವಂತದ್ದು ಅಂತಂದ್ರೆ ಇಲ್ಲಿ ಹತ್ತು ಸಾವಿರ ರೂಪಾಯಿ ಒಟ್ಟಿಗೆ ಬಂದಿರುವಂತದ್ದು ಸ್ನೇಹಿತರೆ. ಸೊ ನಿಮ್ಗೂ ಕೂಡ ಯಾರಿಗೆ ಒಂದು ಕಂತಿನ ಹಣನೂ ಕೂಡ ಯಾರಿಗೆ ಬಂದಿಲ್ಲ ಇದುವರೆಗೂ, ಅಂದ್ರೆ Gruhalakshmi ಯೋಜನೆ ಅರ್ಜಿ ಸಲ್ಲಿಸಿದಾಗಿಂದನೂ ಕೂಡ ಯಾರಿಗೆ ಒಂದು ಕಂತಿನ ಹಣನೂ ಕೂಡ ಬಂದಿರ್ಲಿಲ್ಲ. ಸೊ ಇವಾಗ ಒಟ್ಟಿಗೆ ಐದು ಕಂತಿನ ಹಣ ಇಲ್ಲಿ ಹತ್ತು ಸಾವಿರ ರೂಪಾಯಿ ಬಂದು ಕ್ರೆಡಿಟ್ ಆಗ್ತಿರುವಂತದ್ದು, ಅವರ ಒಂದು ಖಾತೆಗೆ ಜಮೆ ಆಗ್ತಾ ಇರುವಂತದ್ದು. ಸೊ ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು, ಯಾರಿಗೆಲ್ಲ ಒಂದು ಕಂತಿನ ಹಣ ಬಂದಿರ್ಲಿಲ್ಲ ಬಂದಿರ್ಲಿಲ್ಲ ಅವರಿಗೆ. ಸೊ ಈ ರೀತಿಯಾಗಿ ಯಾರಿಗೆ ಒಂದು ಕಂತಿನ ಹಣನೂ ಕೂಡ ಬಂದಿರ್ಲಿಲ್ಲ, ಇನ್ನು ಒಂದು ವಾರದ ಒಳಗಡೆ ಅಥವಾ ಈ ತಿಂಗಳಿನ ಒಳಗಡೆ ಖಂಡಿತವಾಗ್ಲೂ ನಿಮ್ಗೆ ಒಂದು ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ನಿಮ್ಗೆ ಬರುತ್ತೆ. ಬಟ್ ನಿಮ್ಮ ಒಂದು ಎಲ್ಲಾ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದ್ರೆ ಮಾತ್ರ ಬರುತ್ತೆ. ಅದನ್ನ ಒಂದ್ಸರಿ ನೀವು ಚೆಕ್ ಮಾಡ್ಕೊಳ್ಳಿ. ನಾನು ಸುಮಾರು ವಿಡಿಯೋಸ್ಗಳಲ್ಲಿ ಹೇಳಿದೀನಿ, ಎಲ್ಲಾ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದ್ರೆ ನಿಮ್ಗೆ ಒಂದಲ್ಲ ಒಂದು ದಿನ ಹಣ ಬರುತ್ತೆ ಅಂತ ಹೇಳಿದೀನಿ. ಸೊ ಇದಾದ್ಮೇಲೆ ಯಾರಿಗೆ ಮೂರನೇ ಕಂತಿನ ಹಣ ಬಂದಿಲ್ಲ, ನಾಲ್ಕನೇ ಕಂತಿನ ಹಣ ಬಂದಿಲ್ಲ, ಸೊ ಅವರೆಲ್ಲರೂ ಕೂಡ ಪೆಂಡಿಂಗ್ ಇತ್ತು ಅಂತಂದ್ರೆ, ಅಂದ್ರೆ ನಿಮ್ಗೆ ಹಿಂದಿನ ದಿನಗಳಲ್ಲಿ ಯಾವ್ದಾದ್ರು ಒಂದು ಕಂತಿನ ಹಣ ಪೆಂಡಿಂಗ್ ಇತ್ತು ಅಂತಂದ್ರೆ ನಿಮ್ಗೂ ಕೂಡ ಹಣ ಬರುತ್ತೆ. ಸೊ ಈ ತಿಂಗಳ ಒಳಗಡೆ ಖಂಡಿತವಾಗ್ಲೂ ಎಲ್ಲರಿಗೂ ಬರುತ್ತೆ ಅಂತ ಇಲ್ಲಿ ಒಂದು ನಂಬಿಕೆ ಇರುವಂತದ್ದು. ಯಾಕೆ ಈ ರೀತಿಯಾಗಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇನ್ನೇನು ಸೊ ಲೋಕಸಭಾ ಎಲೆಕ್ಷನ್ ಹತ್ರ ಇರೋದ್ರಿಂದ ಸೊ ಈ ಒಂದು ಅಮೌಂಟ್ ಅನ್ನು ಖಂಡಿತವಾಗ್ಲೂ ಹಾಕೇ ಹಾಕ್ತಾರೆ. Gruhalakshmi ಯೋಜನೆ ಹಣ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು, ಅಥವಾ ಯಾವುದೇ ಸ್ಕೀಮ್ ಆಗಿರ್ಬೋದು, ನಾವು ಸರಿಯಾಗಿ ಅದನ್ನ ಪಾಲನೆ ಮಾಡ್ ಮಾಡದೇ ಇದ್ರೆ ಸೊ ಅಥವಾ ನಾವು ಅಮೌಂಟ್ ಅನ್ನ ಸರಿಯಾಗಿ ಕೊಡದೇ ಇದ್ರೆ ಸೊ ನಮ್ಗೆ ಲೋಕಸಭಾ ಎಲೆಕ್ಷನ್ಗೆ ತುಂಬಾ ತೊಂದರೆ ಆಗುತ್ತೆ. ಜನರ ಮನಸ್ಸಿನಲ್ಲಿ ಒಂದು ಕೆಟ್ಟ ಅಭಿಪ್ರಾಯ ಬರುತ್ತೆ ಅಂತ ಇಲ್ಲಿ ಸರ್ಕಾರಕ್ಕೂ ಕೂಡ ಗೊತ್ತಾಗಿರುತ್ತೆ. ಸೊ ಹಾಗಾಗಿ ಈ ತಿಂಗಳಿನ ಒಳಗಡೆ ಯಾರ್ಯಾರೆಲ್ಲ ಪೆಂಡಿಂಗ್ ಇರುತ್ತಲ್ಲ ಅವರ ಒಂದು ಹಣವನ್ನು ಕೂಡ ಇಲ್ಲಿ ಈ ತಿಂಗಳಿನ ಒಳಗಡೆ ಖಂಡಿತವಾಗ್ಲೂ ಹಾಕ್ತಾರೆ. ಸೊ ನಮ್ಮ ಚಾನೆಲ್ ಸಬ್ಸ್ಕ್ರೈಬರ್ಸ್ ತುಂಬಾ ಜನ ಕಾಮೆಂಟ್ ಮಾಡ್ತಾ ಇದ್ರು, ನಮ್ಗೆ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ, ನಮ್ಗೆ ಬೇಜಾರಾಗ್ತಾ ಇದೆ ಅಂತ ತುಂಬಾ ಜನ ಕಾಮೆಂಟ್ ಮಾಡ್ತಾ ಇದ್ರು. ಸೊ ಅವ್ರಿಗೆಲ್ಲ ಒಂದು ಧೈರ್ಯ ಬರ್ಲಿ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋನ ಮಾಡಿದೀನಿ. ಯಾರಿಗೆ ಒಂದು ಕಂತಿನ ಹಣನೂ ಬಂದಿಲ್ಲ ಅಥವಾ ಮೂರು ನಾಲ್ಕು ಐದು ಈ ರೀತಿಯಾಗಿ ಯಾರಿಗೆ ಒಂದು ಕಂತಿನ ಹಣ ಮಿಸ್ ಆಗಿರುತ್ತೆ ಅಥವಾ ಒಂದು ಕಂತಿನ ಹಣ ಯಾರಿಗೆ ಬಂದಿಲ್ಲ ಅವ್ರಿಗೂ ಕೂಡ ಈ ಒಂದು ತಿಂಗಳಿನ ಒಳಗಡೆ ಅಥವಾ ಒಂದು ವಾರದ ಒಳಗಡೆ ಖಂಡಿತವಾಗ್ಲೂ ಎಲ್ಲರಿಗೂ ಬರುತ್ತೆ. ಬಟ್ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿರ್ಬೇಕು, ನಿಮ್ಮ ಒಂದು ಆಧಾರ್ ಕಾರ್ಡ್ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಿರ್ಬೇಕು, ಬ್ಯಾಂಕ್ ಅಕೌಂಟ್ ಆಕ್ಟಿವ್ ಇರಬೇಕು, ಸೊ ಇ ಕೆ ವೈ ಸಿ ಆಗಿರ್ಬೇಕು. ಸೊ ಈ ರೀತಿಯಾಗಿ ಎಲ್ಲ ಕರೆಕ್ಟ್ ಆಗಿದ್ರೆ ನಿಮ್ಗೆ ಒಂದಲ್ಲ ಒಂದನ್ನ ಖಂಡಿತವಾಗ್ಲೂ ಹಣ ಬಂದೇ ಬರುತ್ತೆ. ಈ ರೀತಿಯಾಗಿ ಒಟ್ಟಿಗೆನೆ ಹತ್ತು ಸಾವಿರ ರೂಪಾಯಿ ಯಾರಿಗೆಲ್ಲ ಬಂದಿದೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂದ್ರೆ ಬರದೇ ಇದ್ದಂತವ್ರಿಗೆ ಒಂದು ನಂಬಿಕೆ ಬರುತ್ತೆ ಅಂತಾನೆ ಹೇಳ್ಬೋದು. ಅದೇ ರೀತಿಯಾಗಿ ಸೊ ಪೆಂಡಿಂಗ್ ಹಣ ಬಾಕಿ ಇದ್ದು ಇತ್ತೀಚೆಗೆ ಯಾವ್ದಾದ್ರು ಬಂದಿತ್ತು ಅಂತಂದ್ರೆ ಖಂಡಿತವಾಗ್ಲೂ ಕಾಮೆಂಟ್ ಮಾಡಿ ತಿಳಿಸಿ, ಅಥವಾ ಈ ತಿಂಗಳು ಯಾವ್ದಾದ್ರು ಬಂದಿತ್ತು ಅಂತಂದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಅದು ಸೊ ಬೇರೆಯವ್ರಿಗೂ ಕೂಡ ಉಪಯೋಗ ಆಗುತ್ತೆ. ಸೊ ಇನ್ನು ಕೆಲವರಿಗೆ ಒಂದನೇ ಕಂತಿನ ಹಣ ಬಂದ್ಮೇಲೆ ಅಥವಾ ಎರಡನೇ ಕಂತಿನ ಹಣ ಬಂದ್ಮೇಲೆ ಮೂರು ನಾಲ್ಕು ಸೊ ಈ ರೀತಿಯಾಗಿ ಕಂತಿನ ಹಣ ಬಂದಿರೋದಿಲ್ಲ, ಅವ್ರಿಗೂ ಕೂಡ ಹಾಕ್ತಾರೆ. ಸೊ ಓಕೆನಾ, ಇಲ್ಲಿ ಒಟ್ಟಿಗೆನೆ ಹತ್ತು ಸಾವಿರ ರೂಪಾಯಿ ಹಾಕಿದ್ದಾರೆ ಅಂದ್ರೆ ನಿಮ್ಗೂ ಕೂಡ ಹಾಕ್ತಾರೆ. ಸೊ ಒಟ್ಟಿಗೆನೆ ಹಾಕ್ತಾರೆ, ಏನು ಭಯ ಪಟ್ಕೊಳ್ಳೋಕೆ ಹೋಗ್ಬಿಡಿ. ಒಟ್ಟಿಗೆ ಆರು ಸಾವಿರ ರೂಪಾಯಿ ಬರ್ಬೋದು ಅಥವಾ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಬರ್ಬೋದು. ಸೊ ಈ ರೀತಿಯಾಗಿ ಯಾರಿಗೆ ಪೆಂಡಿಂಗ್ ಇರುವಂತಹ ಹಣವನ್ನು ಇಲ್ಲಿ ಜಮೆ ಮಾಡ್ತಾ ಬರ್ತಾ ಇದ್ದಾರೆ. ಸೊ ಇನ್ನು ಮುಂದಿನ ದಿನಗಳಲ್ಲಿ ನಿಮಗೂ ಕೂಡ ಬರುತ್ತೆ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ಏನೇ ಡೌಟ್ಸ್ ಇದ್ರು ಕಾಮೆಂಟ್ ಮಾಡಿ ತಿಳಿಸಿ, ಇದಕ್ಕೆ ಉತ್ತರ ಕೊಡುವಂತ ಪ್ರಯತ್ನವನ್ನು ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೊಂತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.